ಕೊಡಗು ವಿವಿ ಮುಚ್ಚುವ ರಾಜ್ಯ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಬೃಹತ್ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಚಿಕ್ಕ ಅಳುವಾರದಲ್ಲಿರುವ ಕೊಡಗು ವಿವಿ ಕ್ಯಾಂಪಸ್ ಆವರಣದಿಂದ ಕುಶಾಲನಗರದವರೆಗೆ ಕಾಲ್ನಡಿಗೆ ಜಾಥಾ ನಡೆಯಿತು. ಎಬಿವಿಪಿ ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಕೊಡಗು ಜಿಲ್ಲಾ ಬಿಜೆಪಿ ಸಹ ಬೆಂಬಲ ವ್ಯಕ್ತಪಡಿಸಿತ್ತು. ಕೊಡಗು ಮೈಸೂರು ಸಂಸದ ಯದುವೀರ್ ಒಡೆಯರ್, ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಸೇರಿದಂತೆ ಬಿಜೆಪಿ ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಅಪಾರ ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ರಾಜ್ಯ ಸರ್ಕಾರದ ನಿರ್ಧಾರವನ್ನು ಖಂಡಿಸಿದರು. ಬೆಳಗ್ಗೆ 11 ಗಂಟೆಗೆ ಆರಂಭಗೊಂಡ 16 ಕಿಲೋಮೀಟರ್ ದೂರದ ಪಾದಯಾತ್ರೆ ಮಧ್ಯಾಹ್ನ 3 ಗಂಟೆಗೆ ಕುಶಾಲನಗರ ತಲುಪಿತು. ಬಿಸಿಲಿನಲ್ಲೇ ವಿದ್ಯಾರ್ಥಿಗಳೊಂದಿಗೆ ಹೆಜ್ಜೆ ಹಾಕಿದ ಸಂಸದ ಯದುವೀರ್ ಒಡೆಯರ್ ಕಣಿವೆ ರಾಮಲಿಂಗೇಶ್ವರ ದೇವಾಲಯದ ಆವರಣಕ್ಕೆ ಆಗಮಿಸಿದ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದರು. ವಿಶ್ವವಿದ್ಯಾನಿಲಯಗಳು ಬಡ, ಮಧ್ಯಮ ವರ್ಗದ ವಿದ್ಯಾರ್ಥಿಗಳ ಆಶಾಕಿರಣವಾಗಿದೆ. ಸರ್ಕಾರ ಕಳೆದೆರಡು ವರ್ಷಗಳಿಂದಲೂ ಯಾವುದೇ ಅನುದಾನ ಒದಗಿಸದಿದ್ರೂ ಈಗಿನ ಕುಲಪತಿಗಳು ಅತ್ಯಂತ ಯಶಸ್ವಿಯಾಗಿ ವಿವಿಯನ್ನು ಮುನ್ನಡೆಸುತ್ತಿದ್ದಾರೆ. ವಿವಿಗೆ ಅಗತ್ಯವಿರುವ ಭೂಮಿ ಇದೆ, ಸೂಕ್ತ ಕಟ್ಟಡಗಳಿವೆ. ನಿರ್ವಹಣೆಗೆ ಕೇವಲ ಅನುದಾನ ಮಾತ್ರ ಬೇಕಿದೆ. ಆದರೆ ಈ ಸರ್ಕಾರ ಅಭಿವೃದ್ಧಿಗೆ ಹಣ ಹೊಂದಿಸಲಾಗದೆ ವಿವಿ ಮುಚ್ಚಲು ಹೊರಟ ಕ್ರಮ ಸರಿಯಲ್ಲ. ಯಾವ ಕಾರಣಕ್ಕೂ ವಿವಿ ಮುಚ್ಚುವ ದುಸ್ಸಾಹಸ ಮಾಡಬಾರದು. ಜಿಲ್ಲೆಯ ಇಬ್ಬರು ಆಡಳಿತ ಪಕ್ಷದ ಶಾಸಕರು ಮುಖ್ಯಮಂತ್ರಿಗಳಲ್ಲಿ ಒತ್ತಡ ಹೇರಬೇಕು. ಕೊಡಗು ವಿವಿಯ ವಾಸ್ತವಾಂಶಗಳನ್ನು ತಿಳಿಸಬೇಕೆಂದು ಒತ್ತಾಯಿಸಿದರು.
ಆ ಅಕ್ಷರ, ಆರೋಗ್ಯ ಇವೆರಡೂ ಕೂಡ ಭಾಳ ಮುಖ್ಯ. ಆ ಅಕ್ಷರ ಏನಿದೆ, ವಿದ್ಯಾಭ್ಯಾಸ ಏನಿದೆ ಕ್ಷೇತ್ರ, ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅದೇ ಒಂದು ಆಧಾರದ ಮೇಲೆ ನಾವು ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಏನು ನಿರ್ಣಯ ಬಂದಿದೆ ನಮ್ಮ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಲಿಕ್ಕೆ, ಅದು ತಪ್ಪಾಗಿದೆ. ಇಡೀ ಸಮಾಜಕ್ಕೆ ಅದು ಹಿನ್ನಡೆ ಆಗುತ್ತೆ. ಒಂದು ಏನು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ತಮ್ಮ ವೃತ್ತಿ ಜೀವನ ಪ್ರಾರಂಭ ಮಾಡಲಿಕ್ಕೆ, ಒಂದು ಒಳ್ಳೆಯ ಕೌಶಲ್ಯ ಅಭಿವೃದ್ಧಿ ಮಾಡಲಿಕ್ಕೆ ಅವ್ರಿಗೆ ಬೇಕಾಗಿರುವಂಥದ್ದು ಎಲ್ಲ ಏನು ತಿಳುವಳಿಕೆ ಏನಿದೆ, ಸಮಾಜದಲ್ಲಿ ಒಳ್ಳೆಯ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಲಿಕ್ಕೆ ಇದು ವಿಶ್ವವಿದ್ಯಾನಿಲಯದಿಂದನೇ ಆಗೋದು. ಅದು ನಮ್ಮ ಕೊಡಗು ವಿಶ್ವವಿದ್ಯಾನಿಲಯ ಪ್ರಮುಖವಾಗಿ ಅಲ್ಲಿ ಹೆಚ್ಚು ಏನು ವಿದ್ಯಾರ್ಥಿಗಳು ಪರಿಶಿಷ್ಟ ಪಂಗಡಗಳು, ಪರಿಶಿಷ್ಟ ಜಾತಿಯಿಂದಾನೇ ಬಂದು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಇದು ಮುಚ್ಚೋದ್ರಿಂದ ಆ ಸಮುದಾಯಕ್ಕೂ ಕೂಡ ಹಿನ್ನಡೆಯನ್ನು ಆಗುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ.
ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ಮಂಗಳೂರು ವಿವಿಯ ಅಧೀನದಲ್ಲಿ ಚಿಕ್ಕ ಅಳುವಾರದಲ್ಲಿ ತೆರೆಯಲಾದ ಜ್ಞಾನ ಕಾವೇರಿ ಕೇಂದ್ರಕ್ಕೆ ಬಿಜೆಪಿ ಸರ್ಕಾರ 15 ಕೋಟಿ ರೂಪಾಯಿಗಳ ಅನುದಾನ ತಂದು ಸುಸಜ್ಜಿತ ಕಟ್ಟಡಗಳನ್ನು ನಿರ್ಮಿಸಿದ ಬಳಿಕ ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ಕೊಡಗು ವಿವಿ ಅಸ್ತಿತ್ವಕ್ಕೆ ಬಂತು. ಆದರೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಅತ್ತ ಜನರಿಗೆ ಯೋಜನೆಗಳನ್ನು ಸಮರ್ಪಕವಾಗಿ ತಲುಪಿಸುತ್ತಿಲ್ಲ, ಇತ್ತ ಅಭಿವೃದ್ಧಿಗೂ ಅನುದಾನ ಕೊಡುತ್ತಿಲ್ಲ. ಹಾಗಾಗಿ ವಿವಿಯನ್ನು ಮುಚ್ಚಲು ಹೊರಟಿರುವ ಕ್ರಮದ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿ ನಡೆಯಲಿದೆ ಎಂದರು.
ಆ ಸಂದರ್ಭದಲ್ಲಿ ನಾನು ಬೇಡ ಅಂತ ಹೇಳುವಂಥ ವಿಚಾರವನ್ನು ಹೇಳಿದೆ. ಆದರೆ ಸೆನೆಟ್ ಮೆಂಬರ್ ಆಗಿ ನನ್ನನ್ನು 9 ವರ್ಷ ಸರ್ಕಾರ ನೇಮಕ ಮಾಡಿದೆ. ಅಂಥ ಸಂದರ್ಭದಲ್ಲಿ ನಮ್ಮ ಕೊಡಗಿನಲ್ಲೂ ಒಂದು ವಿಶ್ವವಿದ್ಯಾನಿಲಯ ಪ್ರಾರಂಭ ಮಾಡಬೇಕು ಅಂತ ಚಿಂತನೆಯನ್ನು ಹಿಂದೆ ಮಾಡಿದ ನಂತರ ಅಲ್ಲಿ ಆಗ ಲೋಕಲ್ ಆಗಿ ನಮ್ಮ ರಿಜಿಸ್ಟರ್ ಆಗಿ ಆ ವಿಶ್ವವಿದ್ಯಾಲಯದಲ್ಲಿ ನಮ್ಮ ಕಾವೇರಪ್ಪ ಅಂತ ಹೇಳ್ಬಿಟ್ಟು ವಿರಾಜಪೇಟೆಯವರು ಬಂದರು. ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು, ಒಂದೇ ಸಾರಿ ವಿಶ್ವವಿದ್ಯಾಲಯ ಪ್ರಾರಂಭ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ನೀವು ಫಸ್ಟ್ PG ಕೋರ್ಸನ್ನು ಪ್ರಾರಂಭ ಮಾಡಿ ಅಂತ ಹೇಳಿದ್ರು. PG ಕೋರ್ಸನ್ನು ಪ್ರಾರಂಭ ಮಾಡುವಂಥ ಕೆಲಸವನ್ನು ನಾವು ಪ್ರಥಮವಾಗಿ ಮಾಡಿದೆ. ಮಾಡಿದ ನಂತರ ನಾನು ಸನ್ಮಾನ್ಯ ಮುಖ್ಯಮಂತ್ರಿಯಾಗಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸುಮಾರು 15 ಕೋಟಿ ರೂಪಾಯಿನ ಮಂಜೂರಾತಿ ಮಾಡಿ ಅಳ್ವಾರದಲ್ಲಿ ಆ ಸಂದರ್ಭದಲ್ಲಿ ವಿವಿ ಹತ್ರ ದುಡ್ಡು ಇಲ್ದಿದ್ದು ಕೂಡ ನಾವು ನಮ್ಮ ಕೈಯಿಂದ 5 ಲಕ್ಷ ರೂಪಾಯಿಯನ್ನು ಕೊಟ್ಟು ಬೇಲಿ ಹಾಕಿಸಿ ಆ ಜಾಗವನ್ನು ಇಡಿಸಿ 15 ಕೋಟಿ ರೂಪಾಯಿನ ನಮ್ಮ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಅದಾದ ನಂತರ ಕಂಪ್ಲೀಟ್ ಆಗಬೇಕಾದ ನಂತರ ಒಂದು ನ್ಯಾಯ ಪೈಸೆನೂ ಕೂಡ ವಿವಿ ಕೊಡಲಿಲ್ಲ. ಆದರೂ ಕೂಡ ಬೇರೆ ಬೇರೆ ರೀತಿಯಿಂದ ನಾವು CRS ಫಂಡಿಂದ ತಗೊಂಡು ಅದನ್ನು ನಾನು ಉಪಯೋಗಿಸ್ಕೊಂಡು ಅದರಲ್ಲಿ ಇವತ್ತು ವಿವಿಯನ್ನು ನಡೆಸುವಂಥ ಕೆಲಸವನ್ನು 2 ವರ್ಷದಿಂದ ಮಾಡ್ತಾ ಇದ್ದೇವೆ. ವಿವಿ ಈಗ ಬಾಕಿ ಇರುವಂಥ ಬೀದರ್ ವಿವಿಗೆ ಕಂಪೇರ್ ಮಾಡಿದ್ರೆ ಅವರಿಗೆ ಬಿಲ್ಡಿಂಗು ಇಲ್ಲ, ಇನ್ಫ್ರಾಸ್ಟ್ರಕ್ಚರು ಇಲ್ಲ. ಒಂದೇ ರೀತಿಯಲ್ಲಿ ಅವ್ರನ್ನ ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ವಿ. ಅದೇನಂತ ಹೇಳಿದ್ರೆ ಈಶ್ವರ ಖಂಡ್ರೆ ಅವರ ತಾಕತ್ತು ಆ ರೀತಿ ಉಳಿಸ್ಕೊಳ್ಳುವಂಥ ವ್ಯವಸ್ಥೆನೇ ಆಯಿತು. ನಮ್ಮ ಕೊಡಗಿನಲ್ಲಿ ಇವತ್ತು ಕಾನೂನು ಸಲಹೆಗಾರರಂಥ ಪೊನ್ನಣ್ಣವರಿದ್ದಾರೆ, ಇಲ್ಲಿ ನಮ್ಮ ಮಂತ್ರಗೌಡರಿದ್ದಾರೆ. ಇವರು ಆವಾಜ್ ಹಾಕ್ಬೇಕಾಗ್ತದೆ, ಹೇಳ್ಬೇಕಾಗ್ತದೆ. ಮಂತ್ರಗೌಡರಂತೂ ನಮ್ಮ DK Shivakumar ಭಾಳ ಆಪ್ತರು ಅಂತ ಹೇಳ್ಕೊಂಡು ಸುತ್ತಾರೆ. ವಿವಿಯನ್ನು ಉಳಿಸುವಂಥ ಕೆಲಸವನ್ನು ಮಾಡಲಿ. ನಾವು ಏನು ತಂದಿದ್ದೇವೆ ಇವತ್ತು, ನಾವು ವಿವಿ ತಂದಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ತಂದಿರ್ಬೋದು, ಸೈನಿಕ್ ಸ್ಕೂಲ್ ತಂದಿರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು. ಇದನ್ನೆಲ್ಲ ಒಂದಲ್ಲೇ ಒಂದು ರೀತಿಯಲ್ಲಿ ಒಂದೊಂದನ್ನು ಮುಚ್ಚುತ್ತಾ ಬಂದರೆ ನಮ್ಮ ಪರಿಸ್ಥಿತಿ ಏನಾಗಬೇಕು ಅಂತ ಯೋಚನೆ ಮಾಡಬೇಕಾಗ್ತದೆ. ಅದರಲ್ಲೂ ಕೂಡ ಇವತ್ತು ವಿವಿ ಬಡ ವಿದ್ಯಾರ್ಥಿಗಳು 80% ಇಲ್ಲಿ ಓದ್ತಾ ಇದ್ದಾರೆ. ಸುಮಾರು ನಮ್ಮ ಕಾಲೇಜುಗಳು 25 ಕಾಲೇಜುಗಳು ನಮ್ಮ ಕೊಡಗಿನಲ್ಲಿ ಈ ವಿವಿಗೆ ಕಂಟ್ರೋಲಲ್ಲಿ ಬರ್ತದೆ. ಹಾಗಾಗಿರೋದ್ರಿಂದ ನಮ್ಮ ಕೊಡಗು ಕೂಡ ಒಂದು ಗುಡ್ಡಗಾಡಿನ ಪ್ರದೇಶ, ಕುಗ್ರಾಮ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇಂಥ ಸಂದರ್ಭದಲ್ಲಿ ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, SC ST ಜನಾಂಗಗಳು 80% ಇರಬೇಕಾದ್ರೆ ಈ ವಿವಿನ.
ಕುಶಾಲನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ಕೆಲಕಾಲ ಮಾನವ ಸರಪಳಿ ರಚಿಸಿ ರಸ್ತೆ ತಡೆ ನಡೆಸಲಾಯಿತು. ತಹಶೀಲ್ದಾರ್ ಕಿರಣ್ ಗೌರಯ್ಯ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಎಬಿವಿಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯೆ ಮಂದಾರ, ಜಿಲ್ಲಾ ಪ್ರಮುಖರಾದ ಅಂಬಿಕಾ, ವಿಭಾಗ ವಿದ್ಯಾರ್ಥಿನಿ ಪ್ರಮುಖ ಅಮೃತಾಂಬ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಗಂಧರ್ವ, ಕೌಶಲ್ಯ, ಕಾರ್ಯಕರ್ತರಾದ ಪವನ್, ಲಯನ್, ಪ್ರಮೋದ್, ರೋಹಿತ್, ಗಿರೀಶ್, ದೀಪ್ತಿ, ಸೌಜನ್ಯ, ಆಶಿತಾ, ನಿತ್ಯ, ರಾಧಿಕಾ, ಸಿದ್ಧಾರ್ಥ್, ಪ್ರಜ್ವಲ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಮಾಜಿ ಅಧ್ಯಕ್ಷ ಬಿಬಿ ಭಾರತೀಶ್, ಎಂಎಲ್ಸಿ ಸುಜಾ ಕುಶಾಲಪ್ಪ, ತಾಲೂಕು ಅಧ್ಯಕ್ಷ ಗೌತಮ್, ಉಪಾಧ್ಯಕ್ಷ ಅಜೀಶ್ ಬಿಬಿ, ಮಹಿಳಾ ಮೋರ್ಚಾ ಮಂಡಲ ಅಧ್ಯಕ್ಷೆ ಕವಿತಾ ವಿರೂಪಾಕ್ಷ, ನಗರಾಧ್ಯಕ್ಷ ಎಂಎಂ ಚರಣ್, ಪ್ರಧಾನ ಕಾರ್ಯದರ್ಶಿ ಮಧುಸೂದನ್ ಮತ್ತಿತರರು ಪಾಲ್ಗೊಂಡಿದ್ದರು.